ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಸಿರಾಜ್ ಬಾಲಿಕಾ. ದರ್ಶನ್ ಅಂಡ್ ಗ್ಯಾಂಗ್ ಇವತ್ತು ಕೋರ್ಟ್ಗೆ ಹಾಜರನ್ನ ಪಡಿಸಿದ್ರು. ಪರಪ್ಪನ ಅಗ್ರಹಾರ ಜೈಲಿನಿಂದ ನೇರವಾಗಿ ಇವತ್ತು ಕೋರ್ಟ್ಗೆ ಹಾಜರು ಪಡಿಸಿದಂತಹ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಾಗಿ ಅಭಿಮಾನಿಗಳಾಗಿರ್ಬೋದು, ಲಾಯರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಕಿಕ್ಕೇರಿ ಬಿಟ್ಟಿದ್ರು ಕೋರ್ಟ್ನಲ್ಲಿ. ಯಾವ ರೀತಿಯಾಗಿ ಅಂತಂದ್ರೆ ಅಲ್ಲಿ ನ್ಯಾಯಾಧೀಶರೇ ಒಂದು ರೀತಿಯಾದಂತಹ ಶಾಕ್ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲಿ. ದರ್ಶನ್ ಅಂಡ್ ಗ್ಯಾಂಗ್ ಒಂದ್ ಕಡೆ ಕೋರ್ಟ್ಗೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಿಂದ ಯಾವಾಗ ಕೋರ್ಟ್ಗೆ ಹಾಜರುಪಡಿಸ್ತಾರೆ ನೋಡಿ, ಜಗದೀಶ್ ಆಗಿರ್ಬೋದು, ಪ್ರದೋಷ್ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ಲಕ್ಷ್ಮಣ್ ಆಗಿರ್ಬೋದು, ಪವಿತ್ರ ಗೌಡ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಎಲ್ಲರನ್ನ ಕೂಡ ಒಂದು ರೀತಿಯಾಗಿ ಹಾಜರುಪಡಿಸ್ತಾರೆ. ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ವಿಚಾರಣೆ ಇದೀಗ ನೋಡಿ, ಪ್ರಮುಖವಾಗಿ ವಿಚಾರಣೆ ನವೆಂಬರ್ 10ಕ್ಕೆ ಮುಂದೂಡಿಸಿರುವಂತಹ ಸಿಸಿಎಚ್ ಕೋರ್ಟ್ ಇದೀಗ ವಿಚಾರಣೆಯನ್ನ ಸಂಪೂರ್ಣವಾಗಿ ನವೆಂಬರ್ 10ನೇ ತಾರೀಕಿಗೆ ನಾವು ವಿಚಾರಣೆಯನ್ನ ಮುಂದೂಡಿಸಿದ್ದಾರೆ. ಇವತ್ತು ಟ್ರಯಲ್ ಒಂದು ರೀತಿಯಾದಂತಹ ದೋಷಾರೋಪ ಪಟ್ಟಿ ಸಲ್ಲಿಸಬೇಕಾಗಿರುವಂಥದ್ದು. ಪ್ರತಿಯೊಬ್ಬ ಆರೋಪಿಗಳ ವಿರುದ್ಧ ಈ ಸೆಕ್ಷನ್ ಬಿದ್ದಿದೆ, ಆ ಸೆಕ್ಷನ್ ಬಿದ್ದಿದೆ ಅಂತ ನ್ಯಾಯಾಧೀಶರು ಇವತ್ತು ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು. ಅಂದ್ರೆ ಚಾರ್ಜ್ ಫ್ರೆಶ್ ಅಂತಾರಲ್ಲ, ಆ ರೀತಿಯಾಗಿ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಡ್ತಲ್ಲಿ. ಏನಾಗುತ್ತೆ ಹಾಗಾದ್ರೆ? ಸೊ ಇಷ್ಟೆಲ್ಲವೂ ಕೂಡ ಒಂದಿಷ್ಟು ಪ್ರಮುಖವಾಗಿ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಪ್ರತಿ ದಿನವೂ ಕೂಡ ಒಂದಿಲ್ಲ ಒಂದು ರೀತಿಯಾದಂತಹ ಅಪ್ಡೇಟ್ಗಳನ್ನ ಸಹಜವಾಗಿ ಸಿಗ್ತಾ ಇರುವಂತದ್ದು ಗಮನಿಸ್ತಾ ಇದ್ದೀವಿ. ಕೋರ್ಟ್ ಹಾಲ್ ಅಲ್ಲಿ ಕುಳಿತಿರುವಂತ ಒಂದು ಕಡೆ ಈ ದರ್ಶನ್ ಅಂಡ್ ಗ್ಯಾಂಗ್. ಸೊ ಸಂಪೂರ್ಣವಾಗಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಸೊ ವಿಚಾರಣೆಯನ್ನ ನವೆಂಬರ್ 10ಕ್ಕೆ ಇದೀಗ ಮುಂದೂಡಿಸಿದ್ದಾರೆ ನ್ಯಾಯಾಧೀಶರು. ಯಾಕೆಂದ್ರೆ ಅಲ್ಲಿ ಸೇರಿರುವಂತಹ ಒಂದಿಷ್ಟು ಲಾಯರ್ಸ್ಗಳಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಕೋರ್ಟ್ನಲ್ಲಿ ಕಿಕ್ಕೇರಿ ಬಿಟ್ಟಿದ್ದಾರೆ ಜನ. ನ್ಯಾಯಾಧೀಶರು ಒಂದ್ ಕಡೆ ಒಳಗಡೆ ಬಂದು ನೋಡ್ತಿದ್ದ ಹಾಗೆ ಶಾಕ್ ಆಗ್ಬಿಟ್ಟಿದ್ದಾರೆ. ಏನಪ್ಪಾ ಇಷ್ಟೊಂದು ಜನ ಸೇರ್ಕೊಂಡ್ಬಿಟ್ಟಿದ್ರಲ್ಲ, ಅವರ ಮೇಲೆ ದೋಷಾರೋಪ ಪಟ್ಟಿಯನ್ನ ಹೇರಿಸ್ಬೇಕೆ ಹೆಂಗೆ, ಅವ್ರ ಮೇಲೆ ಹಾಕ್ಬೇಕಾಗಿರುವಂಥದ್ದು ಹೇಗೆ, ನಾನು ಮಾತಾಡ್ಬೇಕಾದ್ರೂ ಕೂಡ ಹೆಂಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನ್ಯಾಯಾಧೀಶರೇ ಒಂದ್ ಕಡೆ ರೀತಿಯಾಗಿ ಈ ರೀತಿಯಾದಂತು ನೋಡಿದಾಗ ನ್ಯಾಯಾಧೀಶರೇ ಒಂದು ರೀತಿಯಾಗಿ ಅಲ್ಲಿ ನಕ್ ಬಿಟ್ಟಿದ್ದಾರೆ. ಏನ್ರಿ ಇದು, ಇಷ್ಟೊಂದು ಜನ ಸೇರ್ಕೊಂಡ್ಬಿಟ್ಟಿದಾರಲ್ಲ ಇವತ್ತು ಅಂತ. ಅಲ್ಲಿ ವಿಜಲ್ಸ್ ಗಳನ್ನ ಒಂದ್ಸರಿ ಪ್ಲೇ ಮಾಡ್ರಪ್ಪ. ಸೊ ವಿಚಾರಣೆ ಇದೀಗ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ದರ್ಶನ್ ನ್ಯಾಯಾಧೀಶರ ಕೋರ್ಟ್ನಿಗೆ ಹೋದಂತ ಸಂದರ್ಭದಲ್ಲಿ ಸೊ ಕೋರ್ಟ್ ಹಾಲ್ನಲ್ಲಿ ಕುಳಿತಿರುವಂತ ಎಲ್ಲಾ ಆರೋಪಿಗಳು ಪೊಲೀಸರ ಜೊತೆ ಮಾತಾಡ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಒಂದಿಷ್ಟು ಮಾತುಕತೆ ನಡೆಸಿದ್ದಾರೆ ಅಲ್ಲಿ. ಸೊ ಕೋರ್ಟ್ಗೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ಗಮನಿಸ್ತಾ ಇದ್ದೀವಿ. ಸೊ ಕೋರ್ಟ್ಗೆ ಬರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಾತುಕತೆ ನಡೆಸಿದ್ರು, ಏನ್ ಕತೆ. ಸೊ ನ್ಯಾಯಾಧೀಶರು ಮುಂದೆ ಹಾಜರುಪಡಿಸಿದಂತ ಸಂದರ್ಭದಲ್ಲಿ ವಿಚಾರಣೆಯನ್ನ ನವೆಂಬರ್ 10ಕ್ಕೆ ಮುಂದೂಡಿಸ್ಬಿಟ್ರು. ಬೇಡವೇ ಬೇಡ, ಇದು ಒಂದು ರೀತಿಯಾಗಿ ಇವರು ಮಾತಾಡ್ತಾ ಹೋದಂತ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನ ಬೆಳಗಾದ್ರೆ ಒಂದಿಷ್ಟು ಅಪ್ಡೇಟ್ ಅನ್ನ ಬರ್ತಾ ಇರುವಂಥದ್ದು. ಇವತ್ತು ಬೆಂಗಳೂರಿನ 64ನೇ CCH ನ್ಯಾಯಾಲಯಕ್ಕೆ ಬಂದಿರುವಂತಹ ಒಂದು ಗ್ಯಾಂಗು ಸೊ ಪ್ರತ್ಯೇಕ ವಾಹನಗಳಲ್ಲಿ ಬರ್ತಾರೆ. ಪವಿತ್ರ ಗೌಡ ಆಗಿರ್ಬೋದು, ದರ್ಶನ್ ಒಂದ್ ಕಡೆ ಪ್ರತ್ಯೇಕ ವಾಹನದಲ್ಲಿ ಬರ್ತಾರೆ. ಅದರ ಜೊತೆಗೆ ಬೇಲ್ನಿಂದ ಹೊರಗಡೆ ಇರುವಂತಹ 10 ಆರೋಪಿಗಳು ಕೂಡ ಒಂದಿಷ್ಟು ಹಾಜರಾಗ್ತಾರೆ. ಇವತ್ತು ಎಲ್ಲರೂ ಕೂಡ ಹಾಜರ ಆಗ್ಲೇಬೇಕು ಅನ್ನುವಂಥ, ಯಾಕಂದ್ರೆ ಈ ಹಿಂದೆ ನೋಡಿದಂತಹ ಸಂದರ್ಭದಲ್ಲಿ ಯಾರೋ ಮನೆಯಲ್ಲಿ ಒಂದಿಷ್ಟು ಪೂಜೆಗಳಿದ್ದಾವೆ, ಪುನಸ್ಕಾರ ಇದೆ, ನಾವು ಹೊರಗಡೆ ಇದ್ದೀವಿ ಅನ್ನುವಂಥ ಮಾತುಗಳನ್ನ ಅವರ ಪರ ವಕೀಲರು ನ್ಯಾಯಾಧೀಶರ ಮುಂದೆ ಇಡುವಂತ ಕೆಲಸವನ್ನ ಮಾಡಿದ್ರು. ಅವಾಗ ನ್ಯಾಯಾಧೀಶರು ಕೂಡ ಬಹಳ ಖಡಾಖಂಡಿತವಾಗಿ ಹೇಳ್ಬಿಟ್ಟಿದ್ರು, ಇಲ್ಲ ಎಲ್ಲರೂ ಕೂಡ ಹಾಜರ ಆಗ್ಲೇಬೇಕಾಗಿರುವಂಥದ್ದು, ಒಂದು ಸಮಯವನ್ನ ಕೊಡಿ ನಮಗೆ, ಒಂದು ಸರಿಯಾದಂತ ಸಮಯವನ್ನ ಕೊಡಿ ಅಂತ ಹೇಳಿದಾಗ ನವೆಂಬರ್ 3ನೇ ತಾರೀಕು ಒಂದ್ ಕಡೆ ಫಿಕ್ಸ್ ಮಾಡ್ತಾರೆ. ಈ ನವೆಂಬರ್ 3ನೇ ತಾರೀಕು ಫಿಕ್ಸ್ ಮಾಡಿದಂತ ಸಂದರ್ಭದಲ್ಲಿ ದೋಷಾರೋಪ ಪಟ್ಟಿಯನ್ನ ಹೊರಸಬೇಕಾಗಿರುವಂಥದ್ದು. ಯಾಕಂದ್ರೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತಹ ಪ್ರತಿಯೊಂದು ಪಾಯಿಂಟ್ಸ್ ಗಳನ್ನ ಕೂಡ ನೋಡಿಕೊಂಡು ನ್ಯಾಯಾಧೀಶರು ಇವತ್ತು ಪ್ರಮುಖವಾಗಿ ಅಂತಂದ್ರೆ ಟ್ರಯಲ್ ಆಂಗಲ್ ನಡಿಬೇಕಾದಂತಹ ಸಂದರ್ಭದಲ್ಲೇ ಒಂದಿಷ್ಟು ಪಾಯಿಂಟ್ಗಳನ್ನ ಉಲ್ಲೇಖವನ್ನ ಮಾಡ್ತಾರೆ. ಸೊ ಈ ರೀತಿಯಾದಂತ ನಿಮ್ಮ ಮೇಲೆ ಕೇಸ್ ಬಿದ್ದಿದೆ, ಈ ಸೆಕ್ಷನ್ ನಿಮ್ಮ ಮೇಲೆ ಬಿದ್ದಿದೆ, ಈ ರೀತಿಯಾಗಿ ನಿಮ್ಮ ಮೇಲೆ ಆರೋಪ ಕೇಳಿ ಬಂದಿದೆ. ನಿಜವಾಗ್ಲೂ ಕೂಡ ಅಂದ್ರೆ ಕೆಲವೊಂದಿಷ್ಟು ಆರೋಪಿಗಳು ಅದೇ ಸಂದರ್ಭದಲ್ಲಿ ಒಪ್ಕೊಳ್ತಾರೆ, ಕೆಲವೊಂದಿಷ್ಟು ಒಪ್ಕೊಳ್ಳೋದಿಲ್ಲ. ಅದಾದ ನಂತರ ಅವರ ಪರ ವಕೀಲರು ಕೂಡ ಒಂದಿಷ್ಟು ನಮಗೆ 2 ವಾರಗಳ ಕಾಲಾವಕಾಶ ಬೇಕು, ನಮಗೆ 2 ವಾರಗಳ ಕಾಲಾವಕಾಶ ಬಂದ ನಂತರ ನಾವು ಇದ್ರ ಬಗ್ಗೆ ವಿಚಾರಣೆ ಮಾಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಹೇಳ್ತಾ ಇದ್ರಂತೆ. ಸೊ ಈಗ ಮುಂದಿನ ಹಾದಿ ಯಾವ ರೀತಿ ಆಗಿರ್ಬೋದು ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದಾಗ, ದರ್ಶನ್ ಅವರು ಮುಂದಿನ ಹಾದಿ ಹೆಂಗೆ, ಏನ್ ಕತೆ? ಯಾಕಂದ್ರೆ ಈಗ ಮತ್ತೆ ನವೆಂಬರ್ 10ನೇ ತಾರೀಕು ಮುಂದೂಡಿಸಿರೋದ್ರಿಂದಾಗಿ ಸೊ ಆದಷ್ಟು ಬೇಗ ಬೇಲನ್ನ ತೆಗೆದುಕೊಂಡು ಒಂದಿಷ್ಟು ವಿಚಾರಣೆಯನ್ನ ಮುಗಿಸ್ಕೊಂಡು ಹೊರಗಡೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿಯೂ ಕೂಡ ಅವರ ಪರ ವಕೀಲರು ಒಂದಿಷ್ಟು ವಾದವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಎಲ್ಲ ಸೆಕ್ಷನ್ಗಳು ಬಿದ್ದಿದೆ ಅನ್ನೋದ್ರ ಬಗ್ಗೆ, ಅಂದ್ರೆ ಯಾವ ಸೆಕ್ಷನ್ಗಳು ಪ್ರಮುಖವಾಗಿ ಕೊಲೆ ಕೇಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟ ಆಗಿರುವಂತಹ ಸೆಕ್ಷನ್ ಆಗಿರ್ಬೋದು, ಮತ್ತೊಂದು ಕಡೆ ಕಿಡ್ನಾಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಏನೋ ಹಾಫ್ ಮರ್ಡರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಈ ಕಿಡ್ನಾಪು, ಈ ಎಲ್ಲವೂ ಕೂಡ ಆಂಗಲ್ ಇಂದ ಪ್ರಮುಖವಾಗಿ ಚಿತ್ರದುರ್ಗದಿಂದ ಹಿಡಿದು ಪಟ್ಟಣಗೆರೆ ಶೆಡ್ವರೆಗೂ ಕೂಡ ಏನೆಲ್ಲ ಕತೆಗಳು ಆಗಿದಾವೆ, ಎಷ್ಟೆಲ್ಲ ಜನರು ಭಾಗಿಯಾಗಿದ್ರು, ಇವೆಲ್ಲವೂ ಕೂಡ ಒಂದಿಷ್ಟು ಉಲ್ಲೇಖವನ್ನ ಮಾಡ್ತಾರೆ ಪ್ರಮುಖವಾಗಿ. ಸೊ ಈಗ ಕೋರ್ಟ್ ಹಾಲ್ ನಲ್ಲಿ ಕುಳಿತಿರುವಂತಹ ದರ್ಶನ್ ಅಂಡ್ ಗ್ಯಾಂಗ್ ಪೊಲೀಸರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ ದರ್ಶನ್ ಅಂಡ್ ಗ್ಯಾಂಗ್. ಸೊ 81 ದಿನಗಳ ಬಳಿಕ ಜೈಲಿನಿಂದ ಹೊರ ಬಂದಿರುವಂತಹ ದರ್ಶನ್ ಸರಿಸುಮಾರು ಒಂದಲ್ಲ ಎರಡಲ್ಲ 81 ದಿನಗಳ ನಂತರ ಇದೀಗ ದರ್ಶನ್ ಹೊರಗಡೆ ಬಂದಿದ್ದಾರೆ. ನೋಡಿ, ಕೋರ್ಟ್ ಹಾಲ್ ನಲ್ಲಿ ಕುಳಿತಿರುವಂತಹ ದರ್ಶನ್ ಅಂಡ್ ಗ್ಯಾಂಗ್ ಎಲ್ಲರೂ ಕೂಡ ಅಲ್ಲೇ ಕುಳಿತುಕೊಂಡು ಪೊಲೀಸರ ಜೊತೆ ಒಂದಿಷ್ಟು ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರಂತೆ. 81 ದಿನಗಳ ಬಳಿಕ ಸೂರ್ಯನ ದರ್ಶನ ಆಯ್ತಾ? ಹಾಗಾದ್ರೆ ಸೂರ್ಯನನ್ನ ನೋಡಿದ್ರ, ಹೊರಗಡೆ ಪ್ರಪಂಚವನ್ನ ನೋಡಿದ್ರ ದರ್ಶನ್? ಹಾಗಾದ್ರೆ ಇವೆಲ್ಲ ಪ್ರಶ್ನೆಗಳು ಸಹಜವಾಗಿ ಹುಡ್ತಾ ಇದೆ. ಯಾಕಂದ್ರೆ ಕೋರ್ಟ್ ನಲ್ಲಿ ಒಂದಿಷ್ಟು ಅಲ್ಲಿರುವಂತಹ ಅಭಿಮಾನಿಗಳಾಗಿರ್ಬೋದು, ಸಾಕಷ್ಟು ಜನ ಒಂದ್ ಕಡೆ ದರ್ಶನ್ ಬರ್ತಾ ಇದ್ದಾರೆ ಅಂತ ಅಂದ ಹಾಗೆ ಸಾಕಷ್ಟು ಅಭಿಮಾನಿಗಳು ಒಂದ್ ಕಡೆ, ಇನ್ನು ಕೆಲವೊಂದಿಷ್ಟು ಲಾಯರು ಅಲ್ಲೇ ಇರ್ತಾರೆ. ಆ ಕೋರ್ಟ್ನ ಸುತ್ತಮುತ್ತ ಓಡಾಡುವಂತ ಎಲ್ಲಾ ಲಾಯರ್ಗಳು ಕೂಡ ಇವತ್ತು ಕೋರ್ಟ್ನಲ್ಲಿ ಹಿಂಗೆ ಅಂತಂದ್ರೆ ಸಿಕ್ಕಾಪಟ್ಟೆ ಕಿಕ್ಕೇರಿ ಬಿಟ್ಟಿದೆ. ಆಲ್ಮೋಸ್ಟ್ 99% ಅಲ್ಲೇ ಲಾಯರ್ಗಳಿಂದಾನೇ ಕಿಕ್ಕೇರಿ ಬಿಟ್ಟಿರುವಂತದ್ದು. ಸೊ ನ್ಯಾಯಾಧೀಶರು ಕೂಡ ಒಂದು ರೀತಿಯಾಗಿ ಹೇಳ್ತಾರೆ, ಏನಪ್ಪಾ ಇಷ್ಟೊಂದು ಜನ ಭಾಗಿಯಾಗ್ಬಿಟ್ಟಿದ್ದಲ್ಲ, ಇಷ್ಟೊಂದು ಜನ ಸೇರ್ಬಿಟ್ಟಿದ್ದಾರಲ್ಲ, ನಾವು ಹೆಂಗೆ ಈ ದೋಷಾರೋಪ ಪಟ್ಟಿಯನ್ನ ಹೊರಿಸ್ಬೇಕು, ಯಾವ ರೀತಿಯಾಗಿ ನಾನು ಓದ್ಬೇಕು, ಇಲ್ಲಿ ಎಲ್ಲರೂ ಕೂಡ ಹೊರಗೆ ನಡೀರಿ ಅನ್ನುವಂತ ರೀತಿಯಾಗಿ ಹೇಳ್ತಾರಂತೆ. ಸೊ ಆದ್ರೂ ಕೂಡ ಅಂತಂದ್ರೆ ಮೊದಲಿಗೆ ಇಲ್ಲ 4 ಗಂಟೆಗೆ ನಾನು ಇದನ್ನ ಮುಂದೂಡಿಸ್ತೇನೆ, ಇನ್ನೂ ಒಂದು ಗಂಟೆಗಳ ಕಾಲ ಆಗೋದಿಲ್ಲ ಇದು, ಯಾಕಂದ್ರೆ ಎಲ್ಲರೂ ಕೂಡ ಹೊರಗಡೆ ಹೋದ್ಮೇಲೆನೆ ನಾನು ಆರಂಭ ಮಾಡ್ತೀನಿ ಅಂತ ನ್ಯಾಯಾಧೀಶರು ಕೂಡ ಹೇಳ್ತಾರೆ. ಆದ್ರೂ ಕೂಡ ಕೆಲವೊಂದಿಷ್ಟು ಜನ ಹೊರಗೆ ಹೋಗುವಂತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಕಿಕ್ಕೇರಿರುವಂತ ಜನರನ್ನ ಪ್ರಮುಖವಾಗಿ ಆರೋಪಿಗಳೇ ಒಂದಿಷ್ಟು ಒಳಗಡೆ ಬರುವಂತ ಪರಿಸ್ಥಿತಿ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಜನ ಸೇರ್ಕೊಂಡ್ಬಿಟ್ಟಿದ್ರು ಅಲ್ಲಿ. ಅಷ್ಟರ ಮಟ್ಟಿಗೆ ಅಭಿಮಾನಿಗಳಾಗಿರ್ಬೋದು, ಅಲ್ಲಿರುವಂತ ಜನರಾಗಿರ್ಬೋದು, ನೀನು ಲಾಯರ್ಗಳಾಗಿರ್ಬೋದು, ಎಲ್ಲರೂ ಕೂಡ ಸೇರ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲೂ ಕೂಡ ಹೋಗಕ್ಕಾಗ್ತಾ ಇಲ್ಲ. ಯಾಕೆ ಎಷ್ಟೊಂದು ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ? ಪ್ರಮುಖವಾಗಿ ನಾವು ನೋಡ್ತಾ ಹೋದಾಗ ದೇಶದಲ್ಲಿ ಸಾಕಷ್ಟು ಕೇಸ್ಗಳಿದಾವೆ. ಆದ್ರೆ ಈ ಸಾಕಷ್ಟು ಕೇಸ್ಗಳಲ್ಲಿ ಪ್ರಮುಖವಾಗಿ ಪಾತ್ರವನ್ನ ಪಡೆದಿರುವಂಥದ್ದು, ಸಾಕಷ್ಟು ಸಂಚಲನವನ್ನ ಮೂಡಿಸಿರುವಂಥದ್ದು, ಸಾಕಷ್ಟು ಹೈಪ್ ಪಡೆದಿರುವಂತಹ ಕೇಸ್ ಅಂತಂದ್ರೆ ದರ್ಶನ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೇಶದಲ್ಲಿ ಎರಡನೇ ಸ್ಥಾನವನ್ನ ಪಡೆದಿರುವಂಥದ್ದು. ಸೊ ಹಾಗಾಗಿ ಈ ಕೇಸ್ ಯಾವ ರೀತಿಯಾಗಿ ಮನ್ನಣೆ ಆಗುತ್ತೆ, ಒಂದು ರೀತಿಯಾಗಿ ಯಾವ ರೀತಿಯಾಗಿ ಸ್ಟಡಿ ಮಾಡಬಹುದು, ಯಾವ ರೀತಿಯಾಗಿ ಅಲ್ಲಿ ಕೇಳಬಹುದು, ಇವ ರೀತಿಯಾದಂತಹ ಪ್ರಶ್ನೆ. ನೋಡಿ, ಈಗ ವಾಹನಗಳಲ್ಲಿ ಒಂದು ಕಡೆ ಹಾಜರಾಗ್ತಾರೆ. ಆ ಸಂದರ್ಭದಲ್ಲಿ ಪ್ರಮುಖವಾಗಿ ಬೆಂಗಳೂರಿನ ಕೋರ್ಟ್ಗೆ ತಲುಪಿರುವಂತ ಈ ಒಂದು ಗ್ಯಾಂಗು, ಈ ಗ್ಯಾಂಗ್ ಆದ ನಂತರ ಒಂದಿಷ್ಟು ಅಂತಂದ್ರೆ ಈ ಹಿಂದೆ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗಮನಿಸ್ತಾ ಹೋದಾಗ ಪರಪ್ಪನ ಅಗ್ರಹಾರದಿಂದ ಅಂತಂದ್ರೆ ಬೇರೆ ಬೇರೆ ವಾಹನಗಳಲ್ಲಿ ಒಂದು ಕಡೆ ಪವಿತ್ರ ಗೌಡ ಬೇರೆ ವಾಹನ, ಮತ್ತೊಂದು ಕಡೆ ದರ್ಶನ್ ಬೇರೆ ವಾಹನ. ಸೊ ಇವೆಲ್ಲ ಆರೋಪಿಗಳಿದಾರಲ್ಲ, 7 ಜನ.